ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು karnataka ರಾಜ್ಯದ ಒಂದು ರೈತದ ಹೋರಾಟದ ಬಗ್ಗೆ ಅವರು ಯಾವ ರೀತಿ ಸರ್ಕಾರದ ಮೇಲೆ ಪರಿಣಾಮಕಾರಿ ಪ್ರಯೋಗಗಳನ್ನು ಅನುಸರಿಸಿ ಇವತ್ತು ರೈತನಿಗೆ ಒಂದು ಅವನು ಬೆಳೆದ ಬೆಲೆಗೆ ಮುಂಬರುವ ಒಂದು ಒಳ್ಳೆಯ ಬೆಲೆ ಸಿಗಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಕಂಪ್ಲೀಟ್ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ಅದಕ್ಕೆ karnataka ರಾಜ್ಯ ರೈತ ಸಂಘದ ಒಂದು ಸಂಸ್ಥಾಪಕರಾದಂಥ ಹಸಿರು ಸೇನೆಯ ಒಂದು ನೇತಾರರಾದಂಥ ಪ್ರೊಫೆಸರ್ MD Nanjundaswamy ಅವರು ಒಂದು ಮಾತು ಹೇಳ್ತಾರೆ, ಹೆಬ್ಬಟ್ಟಿನ ರೈತ ಇವತ್ತು ದೇಶ ಆಳಬಹುದು, ಆದರೆ ಕಲಿತವರು ಇವತ್ತು ದೇಶ ಆಳಲಿಕ್ಕೆ ಸಾಧ್ಯವಿಲ್ಲ. ರೈತರನ್ನು ಹೀನಾಯಮಾನವಾಗಿ ನೋಡುತ್ತಿರುವಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಆಗ್ತಾ ಇದೆ. ದಿಲ್ಲಿಯ ಜಂತರ್ ಮಂತರದಲ್ಲಿ ನಿನ್ನೆ ಮೊನ್ನೆ ನೋಡಿದ ಗಲಾಟೆಗಳನ್ನು ನೋಡಿದರೆ ರೈತರ ಮೇಲೆ ಎಂತೆಂಥ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಇಬ್ಬರು ರೈತರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಅವರು ಕೊಟ್ಟಂಥ ಅನ್ನ ಆಹಾರವನ್ನು ತಿರಸ್ಕರಿಸಿ ಇವತ್ತು ರಾಜ್ಯ ಮತ್ತು ದೇಶಾದ್ಯಂತ ರೈತರ ಕೂಗು ಪಾರ್ಲಿಮೆಂಟ್ಗೆ ಮುಟ್ತಾ ಇದೆ ವೀಕ್ಷಕರೇ. ಅದನ್ನು ತೆಗೆದುಕೊಂಡು ಬಂದಿದ್ದೀನಿ ಇವತ್ತು ಮಹತ್ವವಾದ ಒಂದು ಸ್ಟೋರಿ. ಅದಕ್ಕೆ karnataka ರಾಜ್ಯದ ಗೌರವಾನ್ವಿತ ಒಂದು ಕೃಷಿ ಮಂತ್ರಿ BC Patil ಏನು ಹೇಳ್ತಾರೆ ಗೊತ್ತಾ? ಆತ್ಮಹತ್ಯೆ ಮಾಡಿಕೊಳ್ಳುವ ರೈತ ಹೇಡಿ ಅಂತಾರೆ. ಅದಕ್ಕೆ ತಕ್ಷಣ ಪ್ರತಿಕ್ರಿಯೆ ಕೊಟ್ಟು ಅಲ್ಲಿ ಮಾಧ್ಯಮದವರು ಮುಂದೆ ಹೋದಾಗ ಅದಕ್ಕೆ ತಿರುಚಿ ಹೇಳ್ತಾರೆ, ಆತ್ಮಹತ್ಯೆ ಮಾಡಿಕೊಳ್ಳೋದು ಹೇಡಿತನ, ಆದರೆ ಆತ್ಮಹತ್ಯೆ ಮಾಡಿಕೊಳ್ಳುವವರು ಹೇಡಿಗಳು ಅಲ್ಲ ಅಂತಾರೆ. ಇದಕ್ಕೆ ಎಲ್ಲ ವಿಶ್ಲೇಷಣೆ ನೋಡಿದಾಗ ಒಂದು ಪ್ರತಿಕ್ರಿಯೆ ಈಗ ಬರುತ್ತೆ, ಈಗ ಒಂದು ಕ್ರಿಯೆ ಬರುತ್ತೆ, ಪ್ರತಿಕ್ರಿಯೆ ಬರುತ್ತೆ. ತಕ್ಷಣ ಆ ಮಾಧ್ಯಮದ ವಿಡಿಯೋಗಳನ್ನು ಯಾವುದಕ್ಕಾದರೂ ಅಳಿಸಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಅದಕ್ಕಾಗಿ karnataka ರೈತ ಸಂಘದ ಹೋರಾಟಗಾರರು, ರೈತ ಸಂಘದ ಮುಂದಾಳತ್ವ ವಹಿಸಿದಂಥ ಧುರೀಣರು ಇವತ್ತು ಏನು ಮಾಡ್ಬೇಕು ಗೊತ್ತಾ? karnataka ಸರ್ಕಾರ ಪ್ರತಿಯೊಂದು ಜಾತಿ ಧರ್ಮಕ್ಕೆ ಒಂದು ನಿಗಮ ಮತ್ತು ಪ್ರಾಧಿಕಾರ ರಚನೆ ಮಾಡ್ತಾ ಇದೆ. ಅದಕ್ಕಾಗಿ ನೀವು ಏನು ಮಾಡಬೇಕು? ರೈತ ಸಂಘದ ಮುಂದಾಳತ್ವ ವಹಿಸಿದಂಥ karnataka ರಾಜ್ಯದ ಮೈಸೂರಿನಿಂದ ಬೀದರ್ವರೆಗೆ ಹೋರಾಟ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ಹೋರಾಟದ ಮೂಲಕ ನೀವು ನಿಮ್ಮ ಹಕ್ಕನ್ನು ಕೇಳ್ತಾ ಇದ್ದೀರಾ. ನೀವೇನು ಭಿಕ್ಷುಕರ? ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗಿದೆಯಾ? ರೈತ ಸಂಘ ಹೋರಾಟಗಾರರೇ, ನೀವು ಭಿಕ್ಷೆ ಬೇಡೋದು ಅವಶ್ಯಕತೆ ಅಲ್ಲ. ನಿಮ್ಮ ಪ್ರತಿಯೊಂದು ವಸ್ತು ಬೆಲೆಗಳಿಗೆ ಮಾರಾಟ ಮಾಡಲಿಕ್ಕೆ ಒಳ್ಳೆಯ ಒಂದು ಮಾರುಕಟ್ಟೆ ಮತ್ತು ಅವಕಾಶವನ್ನು ಕಲ್ಪಿಸಿಕೊಡಲಿಕ್ಕೆ ಕೃಷಿ ಅಭಿವೃದ್ಧಿ ಪ್ರಾಧಿಕಾರವನ್ನು ನೀವು ರಚನೆ ಮಾಡೋಗೋಸ್ಕರ ಹೋರಾಟ ಮಾಡಿ. ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು. ಸಾವಿರಾರು ಕೋಟಿ ರೂಪಾಯಿ ಆ ಕೃಷಿ ಅಭಿವೃದ್ಧಿ ನಿಗಮ ಪ್ರಾಧಿಕಾರಕ್ಕೆ ಅದನ್ನು ಒದಗಿಸಿಕೊಡಬೇಕು. ನೀವು ಯಾವುದೇ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ಕೇಳಲಿಕ್ಕೆ, ಹೇಳಲಿಕ್ಕೆ, ಅಹವಾಲವನ್ನು ಸಲ್ಲಿಸಲಿಕ್ಕೆ ನೀವು ಕೃಷಿ ಪ್ರಾಧಿಕಾರಕ್ಕೆ ಹೋಗಬೇಕಾಗತ್ತೆ. ಅಲ್ಲಿ ನಿಮ್ಮದೇ ಆದಂಥ ಒಬ್ಬ ರೈತ ಸಂಘದ ಧುರೀಣ ಅದಕ್ಕೆ ಅಧ್ಯಕ್ಷನಾಗಬೇಕು, 10 ಜನ ಅದಕ್ಕೆ ನಿರ್ದೇಶಕರಾಗಬೇಕು. karnataka ರಾಜ್ಯಾದ್ಯಂತ ಎಷ್ಟು ಜಿಲ್ಲೆಗಳಿವೆ, ಪ್ರತಿಯೊಂದು ಎರಡೆರಡು ಜಿಲ್ಲೆಗೆ ಒಬ್ಬೊಬ್ಬ ಪ್ರತಿನಿಧಿಯನ್ನು ನೇಮಿಸಿಬಿಟ್ರೆ ಆ karnataka ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ನೇಮಕ ಆದರೆ ಅಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ನೀವು ಬೆಳೆದ ಬೆಲೆಗೆ ಒಳ್ಳೆಯ ಬೆಲೆ ಸಿಗುತ್ತೆ. ನೀವು ಮಾರುಕಟ್ಟೆ, ನಿಮ್ಮ ಹೋಗುವ ದಲಾಲಿಗಳ ಹಾವಳಿ ಸಹಿತ ತಪ್ಪುತ್ತೆ. ನೀವು ಸ್ವಾವಲಂಬನಾಗ್ತೀರಿ, ನೀವು ಉತ್ಪನ್ನದಾರಾಗ್ತೀರಾ. ನೀವು ಕೃಷಿಯಿಂದ ಅಭಿವೃದ್ಧಿ ಹೊಂದಿ ನೀವು ಸಹಿತ ನಿಮ್ಮ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ಕಲಿಸಿ ದೇಶಕ್ಕೆ ಒಂದು ಮಾದರಿ ಆಗ್ತೀರಾ.
ರೈತರೇ, ನೀವು ಸುಮ್ಮನೆ ಕೂತ್ಕೋಬೇಡಿ. ಇವರು ಮಂತ್ರಿಗಳು ಏನೇನೋ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇದ್ದಾರೆ. ಈ ಹಿಂದೆ ಅನೇಕ ಬಾರಿ BC Patil 2-3 ಸಾರಿ ಇದನ್ನು ರೈತರ ಬಗ್ಗೆ ತುಚ್ಛವಾಗಿ ಮಾತಾಡಿದ್ದು, ಅದಕ್ಕೆ karnataka ರಾಜ್ಯಾದ್ಯಂತ ರೈತರು ಹೋರಾಟ ಮಾಡಿ ಒಂದು ಮಹಿಳೆ, ಹಾವೇರಿಯ ಮಹಿಳೆ, ಧಾರವಾಡ ಜಿಲ್ಲೆಯಿಂದ ಎಷ್ಟು ಛೀಮಾರಿ ಹಾಕಿದ್ದು ತಾವು ಅದನ್ನು ಕೇಳಿರಬಹುದು. ಈ BC Patil ಅವರು ಪೊಲೀಸ್ ಇಲಾಖೆಯಲ್ಲಿದ್ದವರು, ಪೊಲೀಸ್ ಶಬ್ದಗಳನ್ನು ಬಳಸಿ, ಪೊಲೀಸ್ ಮಾತನಾಡುವ ಅವಾಚ್ಯ ಶಬ್ದಗಳನ್ನ ಬಳಸಿ ರೈತರನ್ನು ಹೇಡಿ ಅಂತಾರೆ. ಅದಕ್ಕೆ ಮತ್ತೆ ತಿರ್ಗಾ ಕೇಳಿದಾಗ ಆತ್ಮಹತ್ಯೆ ಹೇಡಿತನ, ರೈತರು ಹೇಡಿಗಳಲ್ಲ ಅಂತಾರೆ. ಇದು ಎಷ್ಟು ಸುಳ್ಳು ಎಷ್ಟು ನಿಜ ನೀವೇ ವಿಚಾರಿಸಿ ರೈತ ಸಂಘದವರೇ. ನಿಮಗೆ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ಆಗಲೇಬೇಕು. ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ಆದರೆ ಲಕ್ಷಾಂತರ ಕೋಟಿ ರೂಪಾಯಿ ನಿಮ್ಮ ಬಜೆಟನ್ನು ನೀವು ಹಸಿರು ಟಾವೆಲ್ ಹಾಕೊಂಡು ಅಲ್ಲಿ ಹೋಗಿ ಮುಖ್ಯಮಂತ್ರಿ ಪ್ರಮಾಣವಚನ ತೆಗೆದುಕೊಂಡವರು, ಅದಕ್ಕೆ 1 ಲಕ್ಷ ಕೋಟಿ ನಿಮ್ಮ ಬಜೆಟನ್ನು, ಕೃಷಿ ಬಜೆಟನ್ನು ಅದಕ್ಕೆ ಕೃಷಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮೀಸಲಿಡಿ. ನಿಮ್ಮ ಯಾವ ತೊಂದರೆಗಳು ಕೃಷಿಗೆ ಅಭಿವೃದ್ಧಿಗೆ, ಕೃಷಿಗೆ ಪರಿಕರಣಗಳು, ಕೃಷಿಗೆ ಬೇಕಾಗುವ ಸಲಕರಣೆಗಳು, ಕೃಷಿಗೆ ಬೇಕಾಗುವ ಸಬ್ಸಿಡಿ, ಕೃಷಿಗೆ ಬೇಕಾಗುವ ಸಾಧನ ಸಾಮಗ್ರಿಗಳನ್ನು ನೀವು ನೇರವಾಗಿ ಕೃಷಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸ್ಪಂದಿಸಿ ಅಲ್ಲಿ ನೇರವಾಗಿ ಪಡೆದುಕೊಳ್ಳಬಹುದು. ಯಾವುದಕ್ಕೂ ಹೋಗಿ ಇಲ್ಲಿ ಮಂತ್ರಿ ಮಾನ್ಯರ ಮುಂದೆ ಹೋಗಿ ಕೈ ಚಾಚುವುದು ತಪ್ಪಬೇಕು. ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ತೊಗರಿ ಬೆಳೆಗಾರರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಹತ್ತಿ ಬೆಲೆಗೆ ಸಿಗ್ತಾ ಇಲ್ಲ, ಉಳ್ಳಾಗಡ್ಡಿ ರಸ್ತೆಯಲ್ಲಿ ಏನೇನೋ ಆಗಿ ಹೋಯ್ತು, ಟೊಮ್ಯಾಟೊ ಹಣ್ಣನ್ನು ರಸ್ತೆ ಮೇಲೆ ಸುರಿದ್ರಿ. ಇದು ಎಲ್ಲವನ್ನ ನೋಡಿದಾಗ ಇವತ್ತು ನಮ್ಮ karnataka ರಾಜ್ಯದ ರೈತ ಸಂಘದ ಮುಖಂಡರು ಸರ್ವರು ಕೂಡ್ಕೊಂಡು ಇವತ್ತು ಕೃಷಿ ಅಭಿವೃದ್ಧಿ ಪ್ರಾಧಿಕಾರವನ್ನು ನೇಮಿಸಬೇಕು. ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ನೇಮಿಸಿದ ತಕ್ಷಣ ಅಲ್ಲಿ ಒಳ್ಳೆಯ ಒಬ್ಬ ಹೋರಾಟಗಾರನ ಅಧ್ಯಕ್ಷ ಮಾಡಿ 10 ಜನರನ್ನು ನಿರ್ದೇಶಕರನ್ನಾಗಿ ಮಾಡಿದರೆ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಇವತ್ತು ಕಾರಣೀಭೂತ ಆಗುತ್ತೆ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಪ್ರತಿಯೊಂದು ಜಾತಿ ಧರ್ಮಕ್ಕೆ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ಜಾತಿ ಧರ್ಮದಲ್ಲಿ ಒಂದು ಕಲಹ ಮಾಡುವಂಥ ಮೂಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಿದ್ದೀರಾ. ಆದರೆ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ, ಕೃಷಿ ಅಭಿವೃದ್ಧಿ ನಿಗಮ ಮಾಡಲಿಕ್ಕೆ ನಿಮ್ಗೆ ಏನಾಗುತ್ತೆ ತೊಂದರೆ? ಇದನ್ನು ತಕ್ಷಣ ಮಾಡಬೇಕು ಯಡಿಯೂರಪ್ಪನವರೇ. ನಿಮಗೆ ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ ನೀವು ಹೋರಾಟದ ಮುಖಾಂತರ ಬಂದಿರಾ, ನಾನು ಒಬ್ಬ ರೈತ ಅಂತ ಹೇಳಿ ಹೆಗಲ ಮೇಲೆ ಟಾವೆಲ್ ಹಾಕೊಂಡು ಬಂದಿದ್ದೀರಾ, ಪ್ರಮಾಣವಚನ ತೆಗೆದುಕೊಳ್ಳುವಾಗ ಕೃಷಿ ಬಜೆಟನ್ನು ಮಾಡಿದ್ದೀರಾ. ಅದಕ್ಕೆ ಅನೇಕ ಬಾರಿ ಕೃಷಿ ಬಜೆಟ್ ಮಾಡಿದಾಗೂ ಸಹಿತ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ಮಾಡುವುದು ನಿಮ್ಮ ತಲೆಯಲ್ಲಿ ಇಲ್ಲ. ನೀವು ಇಲ್ಲ ಸಲ್ಲದ ಹೇಳಿಕೆಗಳನ್ನ ನೀಡಿ ರೈತರನ್ನು ಯಮಾರಿಸುವುದು ಕೆಲಸ ಬಿಟ್ಬಿಡಿ. karnataka ರಾಜ್ಯದಲ್ಲಿ ಗೊಂದಲದ ವಾತಾವರಣ ಆಗ್ತಾ ಇದೆ. ಇವತ್ತು ರೈತ ಎಲ್ಲಿ ನೋಡಿದಲ್ಲಿ ಆತ್ಮಹತ್ಯೆ ಪ್ರಕರಣಗಳಿಂದ ವಂಚಿತಾಗ್ತಾ ಇದ್ದಾನೆ, ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾನೆ. ಅವನಿಗೆ ಪರಿಹಾರ ರೂಪ ನೀವು ಕೊಡ್ತಾ ಇದ್ದೀರಾ. ಯಾವ ರೀತಿ ಪರಿಹಾರ ಕೊಡ್ತಾ ಇದ್ದೀರಾ? ಅವ ಪರಿಹಾರ ಕೊಟ್ಬಿಟ್ರೆ ಅವನ ಜೀವನ ವಾಪಸ್ ತರ್ಲಿಕ್ಕೆ ಸಾಧ್ಯನಾ? ಯಡಿಯೂರಪ್ಪನವರೇ, ಇದಕ್ಕೆ ನೀವು ತಕ್ಷಣ ಸ್ಪಂದಿಸಬೇಕು. ರೈತ ಸಂಘದ ಮುಂದಾಳತ್ವ ವಹಿಸಿದಂಥ ಪ್ರಗತಿಪರ ರೈತರು, ಹೋರಾಟಗಾರರು ಎಷ್ಟೊಂದು ನೀವು ತಿರುಗಾಡ್ತಾ ಇದ್ದೀರಾ, ಎಷ್ಟೊಂದು ನೀವು ಸ್ಟ್ರೈಕು, ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹಗಳಂಥ ಪರಿಣಾಮಕಾರಿ ಕೆಲಸ ಮಾಡ್ತಾ ಇದ್ದೀರಾ. ಅದನ್ನು ಎಲ್ಲವನ್ನ ನೋಡಲಿಕ್ಕೆ ಇವತ್ತು ನೀವು karnataka ರಾಜ್ಯದ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲದ ಮುಂದೆ, ಪ್ರತಿಯೊಂದು ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ನಿಮ್ಮ ಪ್ರತಿಭಟನೆಗಳನ್ನು ಮಾಡಿ ನೀವು ಅದನ್ನು ಕೃಷಿ ಅಭಿವೃದ್ಧಿ ಪ್ರಾಧಿಕಾರ, ಕೃಷಿ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದರೆ ನಿಮಗೆ ನಿಜವಾಗಿ ನೀವು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಸಿಗುತ್ತೆ. ನೀವು ಸ್ವಾವಲಂಬನಾಗ್ತೀರಿ, ನೀವು ಉತ್ಪನ್ನದಾರಾಗ್ತೀರಿ, ನೀವು ಕೃಷಿಯಿಂದ ಆದಾಯ ಗಳಿಸ್ತೀರಿ. ಎಲ್ಲವನ್ನೂ ನೀವು ಈಗ ಹೋರಾಟದ ಮುಖಾಂತರ ಪಡೆಯುವಂಥ ಅವಶ್ಯಕತೆ ಇಲ್ಲ. ಅಭಿವೃದ್ಧಿ ಪ್ರಾಧಿಕಾರ ರಚನೆಯಲ್ಲಿ ನೀವೆಲ್ಲರೂ ಕೈ ಜೋಡಿಸಿ. ರೈತ ಬಾಂಧವರೇ, ನಿಮಗಾಗಿ ಇದೊಂದು ಕಂಪ್ಲೀಟ್ ಸ್ಟೋರಿ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನು ಏನಾದರೂ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಬೇಕೋ ಬೇಡೋ ಅನ್ನೋದು ಏನಾದರೂ ನಿಮ್ಮ ಮನಸ್ಸಿನಲ್ಲಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಇದಕ್ಕೆ ರೈತ ಸಂಘದ ಮುಂದಾಳತ್ವರು, ಹೆಣ್ಣು ಮಕ್ಕಳು ಸಹಿತ ಹೋರಾಟಗಾರರಾಗಿ ಇವತ್ತು ಬೆಳೀತಾ ಇದ್ದಾರೆ karnataka ರಾಜ್ಯದಲ್ಲಿ. ಇವೆಲ್ಲ ಕನಸುಗಳನ್ನು, ನಂಜುಂಡ ಸ್ವಾಮಿ ಅವರ ಕನಸುಗಳನ್ನ ನನಸು ಮಾಡಬೇಕಾದ್ರೆ ನೀವೆಲ್ಲವನ್ನ ಇವತ್ತು ಹೋರಾಟದ ಮುಖಾಂತರ ಪಡೆಯಬೇಕಾಗುತ್ತೆ. ಪ್ರತಿಯೊಂದು ಜಾತಿ ಧರ್ಮದವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ರೈತ ಸಂಘ ಯಾವುದೇ ಜಾತಿ ಧರ್ಮವಿಲ್ಲದ, ಪಕ್ಷಾತೀತವಿಲ್ಲದ, ಯಾವುದೇ ಒಂದು ಜಾತಿಗೆ ಅಂಟಿಕೊಳ್ಳದ ಇವತ್ತು ರೈತ ಸಂಘ ಇದೆ. ಆ ರೈತ ಸಂಘದಲ್ಲಿ ಸರ್ವ ಜಾತಿಯವರಿದ್ದಾರೆ, ಎಲ್ಲರೂ ರೈತರು ಕೂಡ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ಯಾವುದೇ ರಾಜಕೀಯ ರಹಿತ, ಪಕ್ಷಾತೀತ ರಹಿತ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ, ಕೃಷಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ 1 ಲಕ್ಷ ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ಟರೆ ಕೃಷಿ ಬಜೆಟ್ ಮಾಡುವ ಅವಶ್ಯಕತೆ ಇಲ್ಲ. ಅದರಿಂದ ಎಲ್ಲ ಪರಿಣಾಮಕಾರಿ ಕಾರ್ಯಕ್ರಮಗಳಾಗ್ತವೆ. ಅದರಿಂದ ಸಣ್ಣ ಚಿಕ್ಕ ಹಿಡುವಳಿದಾರ, ಚಿಕ್ಕ ರೈತ ಸಹಿತ ಅಭಿವೃದ್ಧಿ ಆಗ್ತಾನೆ. ಇದು ರೈತ ಸಂಘದವರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಒಂದು ಕಿವಿಮಾತು ಹೇಳ್ತಾ ಇದ್ದೀನಿ. ನಿಮ್ಮ ಪ್ರತಿಯೊಂದು ಹೋರಾಟ, ಈ ಹೋರಾಟದ ಮುಖಾಂತರ ನೀವು ರಾಜ್ಯಕ್ಕೆ ಒಂದು ಕೃಷಿ ಅಭಿವೃದ್ಧಿ ಮತ್ತು ಕೃಷಿ ನಿಗಮವನ್ನು ಸ್ಥಾಪನೆ ಮಾಡಿಕೊಳ್ಳಿ ಪ್ರಯತ್ನ ಮಾಡಿ, ಹೋರಾಟ ಮುಖಾಂತರ ಮಾಡಿ. ಯಾಕಂದರೆ ಈಗ ಯಡಿಯೂರಪ್ಪ ಪ್ರತಿಯೊಂದು ಜಾತಿ ಧರ್ಮಕ್ಕೆ ಒಂದು ಪ್ರಾಧಿಕಾರ ಮಾಡ್ತಾ ಇದ್ದಾರೆ. ನಿಮ್ಮದು ಪ್ರಾಧಿಕಾರ ಮತ್ತು ನಿಗಮ ಮಾಡುವುದರಲ್ಲಿ ಸಂದೇಹವಿಲ್ಲ. ನೀವು ತಕ್ಷಣ ಎಚ್ಚೆತ್ತರಾಗ್ರಿ, ಎಲ್ಲರೂ ಕೂಡಿ ಹೋರಾಟ ಮಾಡಿ. ಹೋರಾಟ ಮಾಡಿದ ನಂತರ ಇದೊಂದು ನಿಮಗೆ ಅತ್ಯಮೂಲ್ಯವಾದ karnataka ಸರ್ಕಾರದ ಕೊಡುಗೆ ಆಗ್ಬೋದು. ಆಮೇಲೆ karnataka ರಾಜ್ಯದಲ್ಲಿ ಒಂದು ಕೃಷಿ ಪ್ರಾಧಿಕಾರ ಅಭಿವೃದ್ಧಿ ನಿಗಮ ಆದರೆ ಕೇಂದ್ರ ಸರ್ಕಾರವು ಸಹಿತ ಎಚ್ಚೆತ್ಕೊಳ್ಬೇಕು, ನರೇಂದ್ರ ಮೋದಿ ಅವರು ಎಚ್ಚೆತ್ಕೊಳ್ಬೇಕು, ಕೇಂದ್ರ ಕೃಷಿ ಮಂತ್ರಿ ಸಹಿತ ಎಚ್ಚೆತ್ಕೊಳ್ಬೇಕು. ಅಖಿಲ ಭಾರತ ಕೃಷಿ ಅಭಿವೃದ್ಧಿ ನಿಗಮವನ್ನು ಕೇಂದ್ರ ಸರ್ಕಾರ ರಚನೆ ಮಾಡಬೇಕು. ಇಡೀ 33 ರಾಜ್ಯಗಳಲ್ಲಿಯೂ ಸಹಿತ ಇವತ್ತು ಎಲ್ಲವನ್ನ ಕೃಷಿ ಕಂಟ್ರೋಲಿಂಗ್ ಆ ಅಭಿವೃದ್ಧಿ ನಿಗಮ ಮಾಡಬೇಕು. ಅದಕ್ಕೆ ರೈತನೇ ಮಾತ್ರ ಅದು ಆ ಅಭಿವೃದ್ಧಿ ನಿಗಮಕ್ಕೆ ಇದು ಅಧ್ಯಕ್ಷ ಸ್ಥಾನ ವಹಿಸ್ಕೊಳ್ಬೇಕು. ಅಲ್ಲಿ ಶಾಸಕ, ಮಂತ್ರಿ ಮತ್ತು ಈ MPಗಳಿಗೆ, ಸಂಸತ್ ಸದಸ್ಯರಿಗೆ ಅವಶ್ಯಕತೆ ಇಲ್ಲ. ಅದನ್ನು ಒಬ್ಬ ನೇರ, ಒಬ್ಬ ಚಿಕ್ಕ ಹಿಡುವಳಿದಾರ, ಒಬ್ಬ ರೈತ ಕುಟುಂಬದಿಂದ ಬಂದವನು ಕೇಂದ್ರ ಕೃಷಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷನಾಗಬೇಕು. karnataka ರಾಜ್ಯದಲ್ಲಿ ರೈತನೇ ಅದನ್ನು ಮುಂದಾಳತ್ವ ವಹಿಸಿ karnataka ರಾಜ್ಯದ ಅಭಿವೃದ್ಧಿ ನಿಗಮಕ್ಕೆ ಒಂದು ಸ್ಥಾಪನೆ ಮಾಡುವಲ್ಲಿ ಪರಿಶ್ರಮ ಪಡಬೇಕು ಅನ್ನೋದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು, ಈ ಸ್ಟೋರಿ ನಿಮಗೆ ಹೇಗೆ ಅನಿಸಿತು ರೈತ ಬಂದವರೇ, ಅದನ್ನು ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ದಯವಿಟ್ಟು ನಮ್ಮ ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಿ, ಇನ್ನೂ ಸ್ಫೂರ್ತಿ ಬರುತ್ತೆ. ಇನ್ನೂ ಒಳ್ಳೊಳ್ಳೆ ಸುದ್ದಿಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನು ಬರುವ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸರ್ವರು ಯಾವ ರೀತಿ ತಮ್ಮ ಆಶ್ವಾಸನೆಗಳನ್ನ ಕೊಟ್ಟು ಯಾವ ರೀತಿ ಜನರನ್ನು ಇವತ್ತು ಓಟಿನ ಮುಖಾಂತರ ಗದ್ದುಗೆ ಏರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಕ್ಯಾಮ್ರಾ ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ ಅಲ್ಲಿ ಪ್ರತಿ ಗ್ರಾಮದಲ್ಲಿ ಹೋಗುವುದು, ಅಲ್ಲಿಯ ಪ್ರತಿ ಕ್ಷಣ ಕ್ಷಣದ ಮಾಹಿತಿಯನ್ನು ಕೆಲವೇ ದಿನಗಳಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ, ಒಳ್ಳೆಯ ಟೀಮ್ ತಂಡದೊಂದಿಗೆ ನಾವು ಮುನ್ನುಗ್ತೇವೆ. ನಿಮ್ಮ ಬೆಂಬಲವೇ ನಮಗೆ ಸ್ಫೂರ್ತಿ, ನಿಮ್ಮ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ. ವೀಕ್ಷಕರೇ, ನಮಸ್ಕಾರ.